ಹಾಕೋಣಂತ. ಏನೇ ಏನೇನು ಹಾಕೋಣ ಅದಕ್ಕೆ? ಅಲ್ಲ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಮತ್ತು ಟಮಾಟಿ, ಉಪ್ಪು, ಹಾಂ ಅರಿಶಿನ ಮತ್ತು ಜಿಜ್ಜಿ ಇಷ್ಟೇ. ಸೊ ಗಾಯ್ಸ್, ಮಸಾಲೆ ರೆಡಿ ಆತ. ಚಿಕನ್ ಮಸಾಲ ನೋಡ್ರಿ ಹೆಂಗೆ ಬಂದೈತಿ. ಬಿಹಾರಿ ಸ್ಟೈಲ್ ಚಿಕನ್ ಮಸಾಲ ನೋಡ್ರಿ. ಇದು ಯಾವುದು ಪೇಸ್ಟ್ ಹಾಕಿಲ್ಲ ನಾ ಇದಕ್ಕೆ, ರುಬ್ಬಿದ ಗಿಬ್ಬಿದ ಏನು ಹಾಕಿಲ್ಲ, ಕೊಬ್ಬರಿ ಇದೆ ನೋಡ್ರಿ. ಇಲ್ಲಿ ಬುಲಿ ಬುಲಿ ಹಾಕ್ಯ ನೀವು. ಇವ್ರು ನಮ್ಮ ಕ್ಯಾಮ್ರಾಮ್ಯಾನ್ ರಾಜೇಶ್ವರಿ. ಸೊ ಟೇಸ್ಟ್ ಮಾಡೋಣ ಬರ್ರಿ. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕೆ ಎಮ್ ಸಿಗೆ ಹೊಂಟೇನಿ. ಎದಕ್ಕೆ ಹೊಂಟೇನಂತಂದೆ ಮುಂದೆ ತೋರಿಸ್ತೇನೆ ಬರ್ರಿ. ಈಗ ಜಸ್ಟ್ ಮುಂದೆ ಫೈನಲ್ ರೀಚ್ ಆದೆ. ಕೆ ಎಮ್ ಸಿಗೆ ಎದಕ್ಕೆ ಬಂದಿದ್ದಂತಂದ್ರೆ ನನ್ನ ಮಗಳಿಗೆ ಸ್ವಲ್ಪ ನೆಗಡಿ ಆಗೈತಂತ, ಮೂಗು ಕಟ್ಟೈತಂತ, ಉಸಿರಾಡಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಸೊ ನೆಗಡಿ ಅದಕ್ಕೆ ಅಲ್ಲೇ ತೋರ್ಸಂತ ಹೇಳಿದ್ರು ಅವ್ರು. ಡಾಕ್ಟ್ರ್ ಏನು ನಮ್ಮ ಮಗಳಿಗೆ ಟ್ರೀಟ್ಮೆಂಟ್ ಮಾಡಿದ್ರಲ್ಲ, ಸೊ ಅವ್ರ ತೋರ್ಸಂತ ಹೇಳಿದ್ರೆ ಅದ್ರ ಸಂಬಂಧ ನಾನು ಇಲ್ಲೇ ತೋರ್ಸಾಕ್ ಬಂದಿದ್ನಿ. ಒಳಗೆ ಕರ್ಕೊಂಡು ಹೋಗ್ಯಾರ ಈಗ ಅವ್ರಿಗೆ. ಆಮೇಲೆ ಇನ್ನೊಂದಕ್ಕಿಗೆ ಕಿವಿ ಅದು ಚೆಕ್ ಮಾಡಿಸ್ಬೇಕಿತ್ತು, ಹುಡ್ದಾಲಿಂದ ಚೆಕ್ ಮಾಡಿಸಿಲ್ಲ, ಅದೊಂದು ಚೆಕ್ ಮಾಡಿಸ್ಬೇಕು. ಅದೊಂದು ಎರಡು ಚೆಕ್ ಮಾಡಿಸ್ಕೊಂಡೆ ಇವತ್ತ ಮನೆಗೆ ಹೋಗ್ಬೇಕು. ಎಲ್ಲೆಲ್ಲಿ ಚೆಕ್ ಮಾಡಿಸ್ತಾರಂತಂದೆ ತೋರಿಸ್ತೇನೆ ಬರ್ರಿ ನಾನು. ಈಗಂತೂ ಈಗ ನೆಗಡಿದೆ ಚೆಕ್ ಮಾಡಕಂತಂದ್ರೆ ಒನ್ not five ಹಾಕಿದ್ರೆ ಎಮರ್ಜೆನ್ಸಿ ವಾರ್ಡ. ಸೊ ಅಲ್ಲೇ ನನ್ನ ಮಗಳಿಗೆಲ್ಲ ಕ್ಯೂರ್ ಮಾಡಿದ್ದವ್ರ. ಸ್ವಲ್ಪ ಅವಾಗ ಮೊದಲ ಏನು ಹಾಲು ಕುಡಿಯಂತಿದ್ದಿಲ್ಲಕ್ಕೆ, ಅವಾಗ ಅಲ್ಲೇ ಕ್ಯೂರ್ ಮಾಡಿದ್ರು ಪ್ರೇಮ್ ಸರ್ ಅಂತಂದು ಡಾಕ್ಟ್ರೆ. ಅವ್ರ ಕರೆದಿದ್ರೆ ಬರ್ರಿ ಇಲ್ಲೇ ಚೆಕ್ ಮಾಡ್ತೇನೆ ಅಂತಂದು ಈಗ ಒಳಗೆ ಕರ್ಕೊಂಡು ಹೋಗ್ಯಾರ. ಚೆಕ್ ಮಾಡಿ ಸ್ವಲ್ಪ ಏನಾರ ಮೆಡಿಸಿನ್ ಇದ್ರೆ ಏನ್ರ ಕೊಡ್ತಾರ ಔಷಧ. ಅದನ್ನ ತೊಗೊಂಡು ನಾವೀಗ ಕಿವಿ ಚೆಕ್ ಮಾಡ್ಸಾಕ ಒ ಪಿ ಡಿಗೆ ಹೋಗ್ಬೇಕು, ಇಲ್ಲಂದ್ರ front gate K M C front ಗೇಟಿಗೆ ಹೋಗ್ಬೇಕು. ಅಲ್ಲಿ ನಾನು ನೋಡಿಲ್ಲ, ಅಲ್ಲೇ ತೋರ್ಸ್ಕೊಂಡ್ ಬರ್ರಿ. ನಾನು ನೋಡಿಲ್ಲ, ನಿಮಗೂ ತೋರಿಸ್ತೀನಿ, ನಾನು ನೋಡ್ದಂಗೆ ಆಕೈತಿ. ತೋರ್ಸಂಬರ್ರಿ ಈಗ ಒಳಗೆ ಹೋಗೋಣಂತ ಪ್ರಣಾ ಕಡೆ ಹೋಗಿ ತೋರಿಸ್ತೀನಿ ಅಂತ ಏನು ಮಾಡತ್ತಾರಂತಂತ. ನೋಡ್ರಿ ಇದು ಕೆ ಎಮ್ ಸಿ. ಇಲ್ಲೊಂದು ಏನೋ ನಡೆಯಂತೈತಿ ಮುಖ್ಯ ಔಷಧಿ ಮಳಿಗೆ ಅಂತಂದೆ. ಇಲ್ಲಿ ಹೋಗ್ಬೇಕು ನಾನು. ಒನ್ not five ಹಳೆ ಬಿಲ್ಡಿಂಗ್ ಇದೆ, ಇಲ್ಲಿ ಹೋಗ್ಬೇಕು ಒಳಗೆ. ಈಗ ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ಪೇಷಂಟ್ ಭಾಳ ಅದಾವ ಅಂತಂದು ನೋಡಂತಿಲ್ಲ ಅವ್ರ. ಒ ಪಿ ಡಿ ಹೋಗ್ರಿ, ಅಲ್ಲೇ ನೋಡ್ತಾರ, ನೆಗಡಿದು ಅಲ್ಲೇ ನೋಡ್ತಾರೆ, ಕಿವಿನಲ್ಲೇ ಚೆಕ್ ಮಾಡ್ತಾರಂದ್ರೆ. ಆಮೇಲೆ ಕಣ್ಣ ಇನ್ನೊಂದು ಡೆಲಿವರಿ ಅದೈತಲ್ಲ, ಅಲ್ಲಿ ಹೋಗಿ ಅಲ್ಲಿ ತೋರಿಸ್ರಿ ಅಂತಂದ್ರೆ ಕಣ್ಣಿಂದು ಇವತ್ತು ಆಗೋಲ್ಲ ಅಂತಂದ್ರೆ ಅವ್ರು, ನಾಳೆ ಬರ್ರಿ ಅಂತಂದ್ರೆ. ಪ್ರೈವೇಟಾಗಿ ತೋರಿಸ್ತೀನಿ ಕಣ್ಣಿಂದ. ಈಗ ಇಲ್ಲಿ ಸ್ವಲ್ಪ ನೆಗಡಿ ತೋರಿಸ್ಕೊಂಡೆ ಮನೆಗೆ ಹೋಗೋಣ ಅಂತ. ನೋಡ್ರಿ ಒ ಪಿ ಡಿ ಬ್ಲಾಕ್ ಇಲ್ಲ ಐತೆ ನೋಡ್ರಿ. ಇದು ಇದು ಎಕ್ಸಿಟ್ ಇದೆ, ಗೇಟ್ ಎಂಟ್ರಿ ಇಲ್ಲೇ, ಎಕ್ಸಿಟ್ ಇಲ್ಲೇ.
ಇದು ಒಪ್ಪಡಿ ಬ್ಲಾಗ್. ಫೈನಲಿ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ ಇಲ್ಲಿ ಶೆರೋಡಕ್ಕೆ. ಯಾಕಂತಂದ್ರೆ ಎಲ್ಲ ಮುಗಿತ್ಲೆ ರಾಮಾಯಣ ಮಹಾಭಾರತ ಆಗ್ತದೆ. ನನ್ನ ಮಗಳಿಗೆ ಕಿವಿ ಚೆಕ್ ಮಾಡಿದ್ರೆ ಕಿವ್ಯಾಗ ಸ್ವಲ್ಪ ಹೊಲಸೈತೆ ಅಂತಂದು ಒಂದು ಸ್ವಲ್ಪ ಇದನ್ನ ಕೊಟ್ಟಾರ, ಲಿಕ್ವಿಡ್ ಕೊಟ್ಟಾರ. ಆಮೇಲೆ ಸ್ವಲ್ಪ ಹುಷಾರಿಲ್ಲ ಅಂತಂದು ಅದನ್ನು ತೋರಿಸಿದ್ವಿ, ಅದಕ್ಕೂ ಔಷಧ ಕೊಟ್ಟಾರ ಕುಡಿಯಾಕಂತಂದು. ಆಮೇಲೆ ಮೂಗಿಗೆ ಹಾಕೋದೊಂದು ಇದನ್ನು ಕೊಟ್ಟಾರ, ಅದೊಂದು ಸ್ಪ್ರೇ ಅದೊಂದು ಹಾಕಂತಂದಾರ ಒಂದು ನಾಲ್ಕು ಸಲ ಡೈಲಿ. ಆಮೇಲೆ ಎರಡು ಔಷಧ ಕೊಟ್ಟಾರ ನೆಗಡಿವು, ಅವನು ಹಾಕಂತಂದಾರ ಮೂರು ಮೂರು ಹೊತ್ತು. ಎಲ್ಲ ಫ್ರೀ ಆದ್ರೆ ಕೆ ಎಮ್ ಸಿ ಒಳಗೆ ಎಲ್ಲ ಫ್ರೀ, ಔಷಧ ಫ್ರೀ, ಎಲ್ಲ ಫ್ರೀ. ಒಂದು ಇಪ್ಪತ್ತು ರೂಪಾಯಿ ಬಿಲ್ ಆಗೈತೆ ನೋಡಿ ಅಷ್ಟೇ. ಅದನ್ನ ಬಿಟ್ಟರೆ ಉಳ್ಕಿದ್ದೆಲ್ಲ ಫ್ರೀನ, ಔಷಧ ಗಿಷಧ ಎಲ್ಲ ಫ್ರೀ. ಚಲೋ ಕೆ ಎಮ್ ಸಿ ಹಂಗೇನಿಲ್ಲ, ಚಲೋ ಚಲೋ ಔಷಧ ಇರ್ತಾವಲ್ಲೇ. ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗ್ರಿ ಆಲ್ಮೋ ಆದಷ್ಟು ರೊಕ್ಕನೂ ಉಳಿತೈತಿ, ಚಲೋ ಔಷಧ ಸಿಗ್ತೈತಿ. ಈಗ ನೋಡ್ರಿ ಇಲ್ಲೇ ನನ್ನ ಇದು ನನ್ನ ಮಗಳದು ಇದೆ ಜೋಳಿಗೆ, ಇದು ರಾಯಣ್ಣಂದ ನನ್ನ ಮಗಂದ ಜೋಳಿಗೆ. ಮಕ್ಕೊಂಡಾಳಕ್ಕಿ ಮುಕ್ಕೋಲಿಕ್ಕಿ ಈಕೆ ನೋಡ್ರಿ ಇಲ್ಲಿ ಡುಮ್ಮಳವ್ವ ಈಕಿ. ಈಕೆ ಜೊತೆ ಹೋದ್ವಿ ಅಂದ್ರೆ ಮುಗೀತೆ. ಅಲ್ಲೆಲ್ಲರ ಒಳಗೆ ಕುಂತ್ವಿಲ್ಲ, ಅಲ್ಲೇ ವಾಟ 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 ಹೆಣ್ಮಕ್ಳು ಸಿಕ್ಲಂದ್ರೆ ಸಾಕು, ವಾಟ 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 ಅಂತಂದು ಅಲ್ಲೇ ಮಾತಾಡ್ಕೊಂಡು ಕುಂತು ಬಿಡೋದು. ಹಾಂ, ಆ ಮುಂದಿನ ಕೆಲಸ ಏನು, ಎದಕ್ಕೆ ಬಂದೀವಿ ಅದನ್ನ ಯೋಚನೆ ಮಾಡೋದಿಲ್ಲ. ಇಂಥ ಕೆದಾಳಕ್ಕೆ ಇಲ್ಲಿ ಮನೆಗೆ ಬಂದ್ಬಿಟ್ಲೆ ಅವ ರಾಯಣ್ಣ ಜಿಜ್ಜಿ ಜಿಜ್ಜಿ ಅಂತ ಚಾಲೂ ಮಾಡಿದ. ಮತ್ತು ಜಿಜ್ಜಿ ತಂದ್ವಿ. ಮತ್ತೀಗ ಜಿಜಿ ಜಿಜ್ಜಿ ಮಾಡ್ಬೇಕೀಗ ನೋಡ್ರಿ. ಇಲ್ಲಿ ಅರ್ಧ ಕೆ ಜಿ ಜಿಜ್ಜಿ ತಂದೀವಿ ಚಿಕನ್, ಅದೊಂದು ಮಾಡೋಣಂತ. ಈಗ ಒಂದು ಮಸಾಲೆ ಮಾಡೋಣ ಅಷ್ಟೇ, ಜಿಜ್ಜಿ ಮಸಾಲೆ, ಚಿಕನ್ ಮಸಾಲೆ ಮಾಡೋದು, ಮತ್ತೇನು ಮಾಡೋಂಗಿಲ್ಲ ಅದಕ್ಕೆ. ಬರ್ರಿ ಜಿಜ್ಜಿ ಮಾಡೋಣಂತ. ರಾಯಣ್ಣಗೆ ಊಟ ಮಾಡಿಸಿ ನಾನು ಸೀದಾ ಹುಬ್ಳಿಗೆ ಹೋಗ್ತೇನಂತ. ನೋಡಿ, ಹಾಂ ಬಾ.
ನೋಡಿ ತಾನೆ ಕೊನಿಗೆ ತಾನೆ.
ಸಾಯಂಕಾಲ ಇಲ್ಲೇ ಇರಲಿ ಏನಿದೆ? ಹಾಂ, ಒಳಗೆ ತಗೋ, ಮತ್ತೆ ಒಳಗೆ ತಗೋ, ಒಳಗೆ ತಗೋ. ಹಾಂ, ನೀವ ಅವ ತೊಗೊಂತಾನ ತೊಗೊಂತಾನ ಅವ ತೊಗೊಂಡು ಹೋಗ್ತಾನ ಮನೆಗೆ ಅವ. ಹಾಂ, ತೊಗೊಂಡು ಹೋಗುದಿಲ್ಲ ನೋಡ, ಮನೆಗೆ ತೊಗೊಂಡು ಹೋಗ್ತಾನ ನೋಡವ. ತೊಗೊಂಡೋಗ್ಬಿಡಪ್ಪ ಮನೆಗೆ ತೊಗೊಂಡು ಹೋಗೋಣ ಸೈಕಲ್ ತೊಗೊಂಡೋಗಿ. ಮತ್ತೆ ತಗೋ ನೀನು ತಂಬ್ರೋಗು.
ಬನ್ನಿ ನಡಿ ಸರಿ ಸರಿ
ಹಾಂ, ತಂಬ ತಂಬಪ್ಪ ಮಾಡೋಂಬ, ನಾವು ಹೋಗಂಬ, ಪಟ ಪಟ ಅಡುಗೆ ಮಾಡಂಬ.
ಕಡಿತ ಸರಿ ಏ ಸರಿಪ್ಪ ಹಚ್ಚಿಸ್ಕೊಡ್ತಾನೆ.
ಈಗ ನಾನು Royan ಇಬ್ಬರು ಸೇರಿ ಜಿಜಿ ಮಾಡ್ತೇವೆ. ಬಾ ಕಮ್ಮನ್ Royan, let's move ಡಾ,
हरामी हो बेटा।
Let's move ಡಾ. ಹಾ
ಹುಚ್ಚು ಹೋಯ್ತಿನ? ಅಯ್ಯೋ ಇಲ್ಲಿ ಬಾ ಇಲ್ಲಿ ಬಾ.
ಹುಚ್ಚಿ ವೈ ಹುಚ್ಚಿ ವೈ.
ಏ ಹುಚ್ಚಿ ಹಿಂಗ ಹಾ ಚಸ್ಮೆ ಹಿಡಿಯತ್ತನ್ರಿ ಅವ್ನ್ ಕೈ.
ಸೊ ಗಾಯ್ಸ್, ಫೈನಲಿ ಪ್ರಣಾರ್ ಊರಿಗೆ ಬಂದೆ. ಔಟ್ಡೋರ್ ಕುಕ್ಕಿಂಗ್ ಮಾಡೋಂಗಾತ. ಅವ್ರ ಪ್ಯೂರ್ ವೆಜ್, ಅವ್ರ ಮನೆಯೊಳಗೆ ಯಾರೂ ತಿನ್ನೋದಿಲ್ಲ, ಸೊ ಮಾಡೋದೂ ಇಲ್ಲ. That is understood. ಅದಕ್ಕೆ ನೋಡ್ರಿ ಇಲ್ಲಿ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡೆ ಮ್ಯಾಗ ಬಂದ್ಬಿಟ್ಟೇವಿ. ಇಲ್ಲಿ ನೋಡ್ರಿ ಸೀನ್ರಿ ಎಷ್ಟು ಮಸ್ತ್ ಕಾಣತೈತಲ್ಲ. ಸೂರ್ಯ ಮುಳುಗ ಅಂತಾನೆ ನೋಡ್ರಿ ಇಲ್ಲಿ ಪಶ್ಚಿಮ ದಿಕ್ಕಿಗೆ ಎಷ್ಟು ಮಸ್ತ್ ಕಾಣತೈತಿ. ವಾವ್, ಹಳ್ಳಿ ವೆದರ್ ಅಂದ್ರೆ ಹಿಂಗೆ ನೋಡ್ರಿ. ಇದು ನೋಡ್ರಿ ಒಲಿ ಸೇವೆಯಲ್ಲಿ ಇದೇನು ಹೊಗೆ ಬರೋದಿಲ್ಲ, ಏನಿಲ್ಲ, ಮೀನ್ ಬ್ಲೋ ಆಗೋದಿಲ್ಲ, ಏನು ಏರ್ಗೀರ್ ಏನಿಲ್ಲ. ಇದಕ್ಕೆ ಮ್ಯಾನುವಲ್ ಮನೆ ಒಲಿ ಇದ್ದಂಗೆ ಮನೆಯೊಳಗೆ ಏನಷ್ಟೇ ಒಲಿ ಕಟಗಿದ, ಸೊ ಹಂಗಿದ್ದಂಗಿದೆ. ಇಲ್ಲಿ ಮ್ಯಾಗ ತಂದೆ ಈಗ ಹಚ್ಚವಿ. ಬೂದಿಗಿರಿ ಅಂತ ತಳಗ ಬೀಳೋದಿಲ್ಲ, ಇದ್ರೊಳಗೆ ಬೀಳ್ತೈತಿ. ಇದನ್ನ ತೊಗೊಂಡೆ ಚಲೋದಷ್ಟೇ. ಇಲ್ಲಿ ನೋಡ್ರಿ ಇದೆಲ್ಲ ನಮ್ಮ ನಾನು ನಂಗೆ ಬೇಕಾಗಿದ್ದೆ ಚಿಕನ್ ಕಿಕನ್ ಎಲ್ಲ ತೊಳ್ಕೊಂಡೇನಿ, ತೊಳ್ಕೊಂಡು ಇಟ್ಕೊಂಡೇನಿ ನೋಡ್ರಿ ಇಲ್ಲಿ. ಎಣ್ಣೆ ಗಿಣ್ಣೆ ಎಲ್ಲ ತಂದೀನಿ. ನಮ್ಮ Royan ನೋಡ್ರಿ ಇಲ್ಲಿ ಆಟ ಆಡ ಅಂತಾನೆ. ಹಾಯ್ ಅನ್ Royan, Royan ಓಯ್ ಪೂಜೆ ಹಾಯ್ ಅನ್. ಇಲ್ಲಿ ಏನ್ ಮಾಡಂತಿ? ಹಾ ಗೋಧಿ ಹಾಕಂತಿ? ಎದಕ್ಕೆ ಹಾಕಂತಿ ಅದ್ರೊಳಗೆ? ಬರ್ರಿ ಈಗ ಸ್ವಲ್ಪ ಒಲಿ ಹತ್ಲಿದೆ, ಇನ್ನೂ ಬರಬ್ಬರ ಹತ್ಬೇಕಿದೆ ತಾಂತಿಲ್ಲ. ಇದನ್ನು ಒಲೆ ಹಚ್ಚು ಮೊದಲು ಕರೆಕ್ಟ್ ಒಲೆ ಹಚ್ಚಿಂದ ಪೂರ್ತಿ ಎಲ್ಲ ಇದು ಸ್ವಲ್ಪ ಚಲೋ ಒಲೆ ಹತ್ತಿಂದ ಡಬ್ರಿ ಇಡೋಣಂತ. ಇದನ್ನ ಬಾಳಗಿ ತಂದೆ ನೋಡ್ರಿ ಇಲ್ಲೇ. ಈ ಬಾಳಗಿನ ಇಡೋದು ಮ್ಯಾಗ ಕರೆಕ್ಟ್ ಒಲೆ ಹತ್ತಲ ಇನ್ನೂ ಸ್ವಲ್ಪ. ಈಗ ಚಲೋ ಹತ್ತಾದತ್ತಿದೆ. ಈಗ ಎಣ್ಣೆ ಹಾಕ್ಕೊಂಡೇನಿ, ಎಣ್ಣೆ ಹಾಕ್ಕೊಂಡೇನಿ. ಈಗ ಸ್ವಲ್ಪ ಚಲೋ ಬೆಂಕಿ ಹತ್ತೈತಿ ನೋಡ್ರಿ ಇಲ್ಲಿ, ಬೆಂಕಿ ಹತ್ತೈತಿ ಕರೆಕ್ಟ್. ಎಣ್ಣೆ ಹಾಕ್ಕೊಂಡೇನಿ ನೋಡ್ರಿ ಇಲ್ಲಿ. ಸ್ವಲ್ಪ ಇದು ಬೆಚ್ಚಗಾತಂದ್ರೆ ಮೀನು ಬಿಸಿ ಆತಂದ್ರೆ ಸ್ವಲ್ಪ ಉಳ್ಳಾಗಡ್ಡೆ ಎಲ್ಲ ಫ್ರೈ ಮಾಡ್ಕೊಳೋಣ. ನೆಕ್ಸ್ಟ್ ಚಿಕನ್ ಇಕ್ಕನ್ ಹಾಕೋಣ ಅಂತ. ಇದಕ್ಕೇನು ಪೇಸ್ಟ್ ಗಿಸ್ಟ್ ಏನು ಹಾಕೋದಿಲ್ಲ, without paste, without any grinding, ಏನು ರುಬ್ಬಿಂಗ್ ಏನೂ ಇಲ್ಲಾರ್ದ ನಾನು ಚಿಕನ್ ಮಾಡಂತೀನಿ ಇವತ್ತು. ಗ್ರೇವಿ ಮಸಾಲ, ಚಿಕನ್ ಮಸಾಲ ಮಾಡ್ತೀನಿ. ಇದು ಬಿಹಾರಿ ಸ್ಟೈಲ್, ಅವ್ರು ಹಂಗೆ ಮಾಡ್ತಾರೆ. ಅವ್ರು ಏನು ರುಬ್ಬೋದಿಲ್ಲ, ಸೀದಾ ಹಾಕ್ತಾರೆ, ಸ್ವಲ್ಪ ಜಾಸ್ತಿ ಕುದಿಸ್ತಾರೆ. ಅದನ್ನ ನೋಡ್ರಿ ಈಗ ನಾ ಏನೇನು ಮಾಡ್ತೀನಿ ಅಂತ ನೋಡ್ರಿ. ನಿಮಗೂ ಇದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಮನೆಯೊಳಗೆ ಇದನ್ನು ಟ್ರೈ ಮಾಡ್ಕೊರಿ, ಜರೂರು ಮಸ್ತ್ ಆಕೈತಿ. ಎಂಡ್ ಮಟ ನೋಡ್ರಿ ವಿಡಿಯೋ. ಗುಂಡ್ಯಾ ನೋಡ್ರಿ ಇಲ್ಲಿ ಏನು ಮಾಡಂತ ನೀವು ಕಿತೇಬಿ ಏನು ಮಾಡಂತಿ ನೀನು?
ಹಾಂ ಹಾಂ ಬಾ ಬಾ ಬಾ. ಗಾಲಿ ಏನು ಮಾಡಂತಿ? ಆಟ ಆಡಂತೀನಿ ಅದ್ರ ಜೋಡಿ? ಆಟ ಆಡ್. ಎಲ್ಲಿ ಆಟ ಆಡಂತಿ? ಅಲ್ಲಿ ಆಟ ಆಡ್ತಿ? ಆಟ ಆಡ ಆಟ ಆಡ್ ಗುಂಡೆ. ಬಾ ಜಿಜ್ಜಿ ಮೇಡಮ್ ಬಾರು. ಬಾಪ ಅಲ್ಲಿ ಜಿಜ್ಜಿ ಹಾಕ್ ಬಾ, ಜಿಜ್ಜಿ ಹಾಕ್ ಬಾ ಇಲ್ಲಿ ಪಟ ಪಟ ಬಾ ಇಲ್ಲಿ ಬಿಟ್ಟು ಬಾ ಅದನ್ನ. ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹಾಕ್ ಬಾ ಇಲ್ಲಿ. ಹಾಂ
ಅಲ್ಲ ತಿದ್ದಿದ್ದಿ
ಇಲ್ಲ ಐತಿ ತಡಿ, ಬೇಡ ತಡಿ, ಈಗ ಹಾಕೋದು ಬೇಡ, ಆಮೇಲೆ ಹಾಕೋಣಂತ.
ಹಾಕ್ಲ.
ಎಣ್ಣೆ ಕಾಯಿಲೆ, ಎಣ್ಣೆ ಕಾಯ್ದಿಂದ ಹಾಕೋಣಂತ. ಮುಚ್ಚದಕ್ಕೆ ಮುಚ್ಚ ಜನ ಮುಚ್ಚಿದೆ. ಹಾಂ ಕಾಯಿಲೆ ತಡೀದೆ, ಎಣ್ಣೆ ಎಣ್ಣೆ ಕಾಯಿಲೆ ಬರಬ್ಬರ ಹಾಕೋಣಂತ. ಏನೇ ಏನೇನು ಹಾಕೋಣ ಅದಕ್ಕೆ?
ಅದೇನಿ ಅಲಾಕ್
ಅಲ್ಲ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಮತ್ತು ಟಮಾಟಿ, ಉಪ್ಪು, ಹಾಂ ಅರಿಶಿನ, ಮತ್ತು ಜಿಜ್ಜಿ ಇಷ್ಟೇ. ಓಕೆ ಹಾಕೋಣಂತ.
ಇದು ಹಾಕ ಹಾಕ
ಹಾಳೆ ಹಾಕೇನಿ ಸುಡಾಕ. ಈಗ ಸ್ವಲ್ಪ ಉಳ್ಳಾಗಡ್ಡಿ ಹಾಕೋಣ.
ಹಾಕಲ
ಹಾಂ ಉಳ್ಳಾಗಡ್ಡಿ ಹಾಕೋಣ ತಡಿ.
ಹಾಕಬೇಕು. ಹ್ಞೂ
ತುಂಬ ಇಲ್ಲಿ ಉಳ್ಳಾಗಡ್ಡಿ ಹಾಕದಕ್ಕೆ ಉಳ್ಳಾಗಡ್ಡಿ ಹಾಕ.
ಹಾಕತ್ತೆ. ಹಾಂ
ಸುಡ್ತೈತದ ಸರಿ ಇಲ್ಲ, ಸುಡ್ತೈತದ.
ಹಾಂ ಹಾಂ
ಅದಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಹಾಕೋಬೇಕು, ಹಂಗೆ ಹಾಕ್ಬಾರ್ದು ಮಕ್ಳೆ.
ಹ್ಞೂ ತಪ್ಪಾದ ಹಾಕ್ತೇನೆ ಹಾಕ್ಬೇಕು.
ಹಾಂ ಸರಿ, ನೀ ಹಾಕೊಡ, ಸುಡ್ತೈತದ ಎಣ್ಣೆ,
ಉಪ್ಪು ಹಾಕ್ಬೇಕು, ಅದು ಹಾಕ್ಬೇಕು,
ಸುಡ್ತೈತಪ್ಪ ಅದು ಎಣ್ಣೆ.
ಜಿಜ್ಜಿ ಹಾಕ್ಬೇಕು.
ಹಾಂ ಜಿಜ್ಜಿ ಹಾಕ್ಬೇಕು ಇನ್ನು. ಈಗ ನೋಡಿ ಉಳ್ಳಾಗಡ್ಡಿ ಹಾಕೇನಿ,
ಇದು ಹಾಕಿ ಟಮಾಟ
ಟಮಾಟಿ ಬಿತ್ತು ನೋಡಿ. ಯಪ್ಪ ಬಿಡ, ಹೋಲಿ ತಳಗೆ ಬಿದ್ದಿದ್ದು ಬೇಡ, ಜಿಜ್ಜಿ ಬೇಡ ಈಗ.
ಹಾಕ್ಲ. ಹಾಂ
ಈಗ ಇದನ್ನ ಎಲ್ಲ ಇದು ಮಾಡ್ಕೊಳೋಣ, ಸ್ವಲ್ಪ ಕುದಿಲಿದ ಆಮೇಲೆ ಜಿಜ್ಜಿ ಹಾಕೋಣ.
ಹಾಂ
ಏನು ಮಸ್ತ್ ಕುದಿಲ ಇದು, ಆಮೇಲೆ ಜಿಜ್ಜಿ ಹಾಕೋಣ. ಇದು ಕುದ್ದಿಂದ ಹಾಂ ಹಾಕೋಣ.
ಹಾಂ
ಹಾಂ ಹಾಂ ಮಾಡೋಣ. ಹ್ಞೂ ಸ್ವಲ್ಪ ಇದಕ್ಕೇನು ಉಪ್ಪು ಹಾಕೋಣ, ಸ್ವಲ್ಪ ಕುದ್ದಿಂದ ಅದು ಹಾಕೊಂತಡಿ ಉಪ್ಪದು.
ಇದು ಹಾಕ್ಬೇಕು.
ಸರಿ
ಹಾಕ್ಬೇಕು.
ಸರಿ,
ಹಾಕ ಇದು ಹಾಕ್ ಇದು ಹಾಕ್ಲ.
ಬೇಡ ಬೇಡ ತಡಿ.
ಹಾಂ ಹಾಕ್ಲ.
ಒಂದು ಹಿಡ್ಕೊನಕ ಹೋಗ, ಶಾನೆ ಹೋಗ.
ಸರಿ ಸರಿ. ಅಡುಗೆ ಮಾಡಬೇಕಿದೆ.
ಹಾ, ಅಡಿಗೆ ಮಾಡುವಂತ
ಸರಿ, ನೀರು ಹಾಕ್ಬೇಕಾ?
ಬ್ಯಾಡ ತಡಿ, ಅದ ಜಜ್ಜಿ ಅದು ಬ್ಯಾಡ,
ಇದು ಹಾಕ್ಬೇಕಾ? ಆ ಇದ ಇದು
ಅದು ಬೇಡ, ಆಮೇಲೆ ಹಾಕೋಣಂತ. ಅದನ್ನ ಎಲ್ಲ ಆಮೇಲೆ ಹಾಕೋಣಂತ. ಒಂದು ಅರ್ಬಿ ತಂಬರು, ಮಸಿ ಅರ್ಬಿ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕೋಣಂತ. ಸ್ವಲ್ಪ ಫ್ರೈ ಆಗೈತಿ ಇದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಫ್ರೈ ಆಗೈತಿ. ಸ್ವಲ್ಪ ಉಪ್ಪು ಹಾಕೋಣಂತ. ಉಪ್ಪು ಹಾಕಿ ಸ್ವಲ್ಪ ಬಿಡೋಣ, ಇನ್ನು ಕುದಿಲಿ ಅದ.
ಹಾಕ್ಲಾ?
ಸ್ವಲ್ಪ ಈಗ ಕಲಸ್ಕೊಂಡ ಹಾಕಿ ಬಿಡೋಣಂತ ಅದನ್ನ.
ಹಾಕ್ಲಿ. ಏಯ್, ಹಾಕ್ಲಾ?
ಏನಪ್ಪ
ಹಾಕ್ಲಾ? ಹಾಕ್ಲಾ?
ಜಿಜ್ಜೆ ಹಾಕ್ತೆ ಹಾಕಂತೇಳಿ. ಇದಕ್ಕೇನೈತಿ ಈಗ Royan ಹೇಳ್ದಂಗ ಜಿಜ್ಜೆ ಹಾಕೋಣಂತ. ಬರ್ರಿ ಜಿಜ್ಜೆ ಹಾಕೋಣ ತಂಬರ್ರಿ.
ಹಾಕ್ಲಿ.
ಎಣ್ಣೆ ಅದ ಸುಡ್ತೈತಿ. ಇಲ್ಲಿ ಬಾ, ಇಲ್ಲಿ ಮುಂದ್ ಬಾ, ಇಲ್ಲಿ ಹಗರ್ಕ ಹಾಕ್ಬೇಕು, ಹೊಗಿಬೇಡ. ಹಗರ್ಕ ಹಿಂಗ ಹಾಕ. ಹಾ ಜಾನ ಹಿಂಗ ಹಾಕ್ಬೇಕು.
ಓಯ್ ಹೋಗ್ರಿ ಹೋಗ್ರಿ.
ನೋಡಿ ಹಾಕಿದ್ದು
ಏ ನಾಯಿ.
ಹಾಕ್ಲಾ?
ರೈಟ್.
ಇಲ್ಲೇ ಊಟ ಮಾಡ್ರಿ.
ಚಲ್ಬೇಕ, ಹಾ ಚಲ್ ಬಿಡ್ಬೇಕು, ಚಲ್.
ಓಯ್ ತಂದೆ ಮಗನಿಗೆ ಉಂಡ್ರಿ.
ಸೊ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಈಗ. ಈ ಜೋಡಿನ ಮಿಕ್ಸ್ ಹಾಕಿ ಕರೆಕ್ಟಾಗಿ.
ಒಂದು ಚಲೋ ಐತೆ. ಇದೇ ಮಾಡ್ಕೊಂಡು ಕಮ್ಮಿ ಆಯ್ತಂದೆ.
ಹ್ಮ್ ಇದಕ್ಕೆ ಸ್ವಲ್ಪ ಈಗ ಅರ್ಶಿನ ಹಾಕೋಣಂತ. ನೋಡ್ರಿ, ಅರ್ಶಿನ ಹಾಕೊಂಡ ಮ್ಯಾಗ ಕಲರ್ ಹೆಂಗ್ ಬಂದೈತೆ ನೋಡ್ರಿ, ಎಷ್ಟು ಮಸ್ತ್ ಬಂದೈತಲ್ಲ ನೋಡ್ರಿ. ಇದಕ್ಕೆ ಬೇಕಾದಷ್ಟು ನೀವು ಮಸಾಲೆ ಹಾಕೋರಿ, ಚಿಕನ್ ಮಸಾಲೆ. ಸ್ವಲ್ಪ ಖಾರ ಹಾಕೋರಿ ನಿಮಗೆ ಬೇಕಾದಷ್ಟೇ, ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಖಾರ ಹಾಕೋರಿ. ಖಾರ ಇದ್ದಷ್ಟೇ ಚಿಕನ್ ಮಸ್ತ್ ಆಕೈತಿ. ಸೊ ಇದಾದ್ಮ್ಯಾಗ ಸ್ವಲ್ಪ ಕಲಸ್ಕೊಂಡು ಇದನ್ನ ತಳ ಹಿಡಿದ ಚಿಕ್ಕ ಖಾರ ಹಾಕಿಂದ.
ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ. ಸ್ವಲ್ಪ ಬೇಕಂದ್ರೆ ನೀವು ಇದಕ್ಕೆ ಖಾ ನೀರು ಮಿಕ್ಸ್ ಮಾಡ್ಕೋಬೋಕೆ. ಗ್ರೇವಿ ಬೇಕಂದ್ರೆ, ಇಲ್ಲಪ್ಪ ನಮ್ಗೆ ಇಷ್ಟೇ ಇರಲಿ ಸುಕ್ಕ ಅಂತಂದ್ರೆ ಇಷ್ಟ ಬಿಟ್ಟರು ಒಳ್ಳೆಯದು. ನಿಮ್ಗೆ ಗ್ರೇವಿ ಬೇಕಂತಂದ್ರೆ ನೀರು ಮಿಕ್ಸ್ ಮಾಡ್ಕೋರಿ. ನಾ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತೀನಿ ಇದಕ್ಕೆ, ಎದಕ್ಕಂದ್ರೆ ನಂಗೆ ಗ್ರೇವಿ ಬೇಕು. ನಿನಗೆ ಗ್ರೇವಿ ಓಕೆ ಸಾಕ? ಹ್ಞೂ ಸಾಕಿಷ್ಟೆ. ಸ್ವಲ್ಪ ನೀರು ಹಾಕೋರಿ, ಜಾಸ್ತಿ ನೀರು ಹಾಕೊಳಕ್ ಹೋಗ್ಬಿಡ್ರಿ, ಇದಕ್ಕಂದ್ರೆ ಟೇಸ್ಟ್ ಹಾಳಾಗ್ಬಿಡ್ತೈತಿ. ಇಷ್ಟು ನೀರು ಹಾಕೊಂಡಿಂದ
ಕೊಡು.
ಸ್ವಲ್ಪ ಕುದಿಯಾಕ್ ಬಿಡ್ರಿ ಇದನ್ನು.
ಬಿತ್.
ಉಪ್ಪು ಖಾರ ಏನು ಕಡಿ ಕಡಿಮೆ ಇತ್ತು ಅಂತಂದ್ರೆ ಸ್ವಲ್ಪ ಹಾಕೋರಿ.
ಸಾಕು.
ಆಗೈತಿ.
ಸಾಕು.
ಇದು ಕುದ್ದ ಮ್ಯಾಗ ನಿಮಗೆ ಬೇಕಂತಂದ್ರೆ ಪುದೀನ ಹಾಕೋರಿ, ಇದ್ರ ಮ್ಯಾಗ
ನಿಮ್ಮೆ ಹಾಕಬೇಕು.
ಪುದೀನ ಹಾಕೋರಿ.
ಹಾಕ.
ಹಾಕಿದ್ರಿ? ಓಕೆ ರೀ. ಇಷ್ಟ ನೋಡ್ರಿ ಇದು.
ನಾಲ್ಕು.
ಇದನ್ನ ಮಸ್ತ್ ಟೇಸ್ಟ್ ಮಾಡ್ರಿ, ಮನೆ ಮಂದಿಗೆಲ್ಲ ತಿನ್ನಿಸ್ರಿ, ನಿಮಗೂ ಇಷ್ಟ ಆಕೈತಿ. ನೀವು ಒಂದ್ಸಲ ಟ್ರೈ ಮಾಡ್ರಿ. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರ್ರಿ, ಮಸ್ತ್ ಎಂಜಾಯ್ ಮಾಡ್ತಾ ಇರ್ರಿ. ನೆಕ್ಸ್ಟ್ ಯಾವ ವಿಡಿಯೋ ಮಾಡ್ಬೇಕು ಕಮೆಂಟ್ ಮಾಡ್ರಿ, ನೆಕ್ಸ್ಟ್ ಅದ ಮಾಡ್ತೀನಿ ನಾನು. ನಾನು ತೋರಿಸ್ತೀನಿ. ಸೊ ಗಾಯ್ಸ್, ಮಸಾಲೆ ರೆಡಿ ಆಯ್ತೆ. ಚಿಕನ್ ಮಸಾಲ ನೋಡ್ರಿ ಹೆಂಗೆ ಬಂದೈತಿ. ಬಿಹಾರಿ ಸ್ಟೈಲ್ ಚಿಕನ್ ಮಸಾಲ ನೋಡ್ರಿ. ಇದು ಯಾವುದು ಪೇಸ್ಟ್ ಹಾಕಿಲ್ಲ ನಾ ಇದಕ್ಕೆ, ರುಬ್ಬಿದ ಗಿಬ್ಬಿದ್ದು ಏನು ಹಾಕಿಲ್ಲ, ಕೊಬ್ಬರಿ ಇದೆ ನೋಡ್ರಿ.
ಬುಲ್ಬುಲಿ ಬುಲ್ಬುಲ್.
ಇಲ್ಲಿ ಬುಲಿ ಬುಲಿ ಹಾಕ್ಯ ನೀವು. ಇವ್ರು ನಮ್ಮ ಕ್ಯಾಮ್ರಾಮ್ಯಾನ್ ರಾಜೇಶ್ವರಿ. ಸೊ ಟೇಸ್ಟ್ ಮಾಡೋಣ ಬರ್ರಿ ಇದು.
ಹಾಕೊಂಡ ಸಾಕು ಸಾಕು ನಿಂಗೆ.
ಬಜ್ಜಿ ಹ್ಞೂ ಉಳ್ಳಾಗಡ್ಡೆ ಹಾಕೋಲ್ಲ? ಎಲ್ಲ ಉಳ್ಳಾಗಡ್ಡಿ ನೀನು ಹಾಕೊಂಡೇನ?
ಹಾಕೊಲ್ಲ.
ಚಲೋ ರೊಚ್ಚಿಗಿದ್ದಿತ್ತು ನೀನು.
ಹಂಗ ನೋಡ.
ಏನು ಇನ್ನೊಂದು ಹಾಕ್ಲೇ?
ನಿಂಗೆ ಹಾಕ ಹಾಕ್ರ.
ಹಾಂ ಹಾಕ್ತೇನೆ ತಡಿ, ಹಾಕ್ತೇನೆ ತಡಿ.
ಸರಿ, ಹಾಕನ ಹಾಕ.
ಈ ಕಡೆ ಬಾ, ಈ ಕಡೆ ಸುಡದೆ ಸರಿ ಅದು.
ಹಾಕ. ಅಲ್ಲ ಅಲ್ಲ ತಿಂದ ಸುತ್ತಿದ್ರ.
ಸೂಪರ್.
ಸುತ್ತೈತೆ ಸುತ್ತಿದ್ರ ಸುತ್ತಿದ್ರ ಬಾಬಾ.